ಬಾಣಲಿಂಗ ಮನೇಲಿದ್ರೇನೆ ಎಲ್ಲ ವಾಸ್ತು ದೋಷಗಳು ಪರಿಹಾರ ಆಗುತ್ತೆ.
ಓ.
ಮನೇಲಿದ್ರೇನೆ ಸಾಕು. ಪೂಜಿಸಿದಷ್ಟು, ಆರಾಧನೆ ಮಾಡಿದಷ್ಟು ಅದರ ಪವರ್ ಜಾಸ್ತಿ ಆಗುತ್ತೆ. ಹಾಗಂತ
ಅಮ್ಮ, ಅದೇ ಇದು ಬಾಣಲಿಂಗದು ಏನು ವಿಶೇಷತೆ ಅಮ್ಮ? ಮನೇಲಿ ಇಟ್ಕೊಂಡು ಪೂಜಿಸೋದ್ರಿಂದ ಏನು ನಮ್ಮ ಪ್ರಯೋಜನ?
ಬಾಣಲಿಂಗಕ್ಕೆ ನೀವು ಬೇರೆ ದೇವ್ರುಗಳು ಮಾಡೋ ಇದು ಆವಾಹನೆ, ಪೂಜೆಗೆ ಮುಂಚೆ ಆವಾಹನೆ ಮಾಡಬೇಕು, ಅದಾದಮೇಲೆ ವಿಸರ್ಜನೆ ಮಾಡಬೇಕು, ಏನೂ ಇಲ್ಲ.
ಓಕೆ.
ಬಾಣಲಿಂಗ ಮನೇಲಿದ್ರೇ ಎಲ್ಲ ವಾಸ್ತು ದೋಷಗಳು ಪರಿಹಾರ ಆಗುತ್ತೆ.
ಓ.
ಮನೇಲಿದ್ರೇ ಸಾಕು.
ಹ್ಮ್
ಆದರೆ ಯಾವುದೇ ಒಂದು ವಸ್ತುನ ನಾವು ಪವಿತ್ರ ಅಂದ್ಕೊಂಡು ಅದಕ್ಕೆ ನಾವು ಪೂಜೆ ಮಾಡಿ, ಒಂದು ಮಂಗಳಾರತಿ ಮಾಡಿ, ಅದಕ್ಕೊಂದು ಮಂತ್ರ ಹೇಳಿ ಆ ದೇವ್ರ ಭಾವಿಸೋದ್ರು ಆ ಮೂರ್ತಿ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ಶ್ರೀಯಂತ್ರನೂ ಹಾಗೆ, ಆಮೇಲೆ ಬಾಣಲಿಂಗನೂ ಹಾಗೆ. ಅದು ಮನೇಲಿದ್ರೇ ಮನೆಗೆ ಒಳ್ಳೆಯದು.
ಹ್ಮ್. ಓ ಹೋ.
ಆದರೆ ಅದನ್ನು ನಾವು ಪೂಜಿಸಿದಷ್ಟು, ಆರಾಧನೆ ಮಾಡಿದಷ್ಟು ಅದರ ಪವರ್ ಜಾಸ್ತಿ ಆಗುತ್ತೆ ಅಂತ.
ಓಕೆ.
ಸೊ ಈ ಮನೇಲಿರೋ ವಾಸ್ತು ದೋಷಗಳೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಬಾಣಲಿಂಗ. ಹ್ಮ್ ಹ್ಮ್.
ನೀವು ಇಂಟರ್ನೆಟ್ಗೆ ಹೋದರೆ ಈ ಬಾಣಲಿಂಗದ ಬಗ್ಗೆ ತುಂಬ ಬರುತ್ತೆ ಅದು ಅಂತ, ಅದ್ರ ಬಗ್ಗೆ ಎಲ್ಲ ಬರುತ್ತೆ.
ಬಾಣಲಿಂಗ. ಹ್ಮ್ ಹ್ಮ್. ಓ.
ತುಂಬ ಶ್ರೇಷ್ಠವಾದದ್ದು.
ಓಕೆ.
ಹೇಗೆ ಗಂಡಕಿ ನದಿಯಿಂದ ಇದು ಸಾಲಿಗ್ರಾಮ ತಂದು ಅದಕ್ಕೆ ಪವಿತ್ರ, ಎಷ್ಟು ಪವಿತ್ರ ಅಂತಾರೋ, ಈ ನರ್ಮದಾ ಬಾಣ ಲಿಂಗದಲ್ಲಿ ಬೆಸ್ಟ್ ಬಾಣಲಿಂಗ ನರ್ಮದಾ ಬಾಣಲಿಂಗ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಅದೇ ಸಾಲಿಗ್ರಾಮ ಥರ, ಗ್ರಾಮ ಥರ.
ಸೊ ಸಾಲಿಗ್ರಾಮ ಥರ. ಆದರೆ ಇದಕ್ಕೆ ಯಾವ ಮಾಡಿ ಅದು ಏನಿಲ್ಲ, ಮನೇಲಿದ್ದರೆ ಒಳ್ಳೆಯದು.
ಹ್ಮ್ ಹ್ಮ್
ಅದಕ್ಕೊಂದು ನೀವು ನಿಮಗೆ ಟೈಮ್ ಆದಾಗ ಅದಕ್ಕೊಂದು ನೀರು ಅಭಿಷೇಕ ಮಾಡಿ, ಇವಾಗ ಕಾರ್ತಿಕ್ ಮಾಸ ಒಂದು ರುದ್ರ ಅದೆಲ್ಲ ನಿಮಗೆ ಪಠನೆ ಮಾಡೋಕ್ಕೆ ಬಂದರೆ ಮಾಡಿ, ವೇದ ಪಾಠ ಮಾಡಿ, ಪೂಜೆ ಮಾಡಿ, ಅದೆಲ್ಲ ಮಾಡಿದ್ರೆ ಒಳ್ಳೆಯದೇ.
ಹ್ಮ್.
ಇದೆಲ್ಲ ಮಾಡಿದಷ್ಟು ನಮಗೂ ಒಳ್ಳೆಯದು.
ಹೌದು.
ಅದಕ್ಕೆ ಆ ಮೂರ್ತಿನೂ ಆ ಲಿಂಗದ ಪವರ್ ಜಾಸ್ತಿ ಆಗುತ್ತೆ. ಸೊ ಇದು ಒಳ್ಳೆಯದೇ. ಅದಕ್ಕೆ ಬಾಣಲಿಂಗಕ್ಕೆ ಏನೂ ಭಯ ಪಡಬೇಕಾಗಿಲ್ಲ. ಯಾರು ಓಂಕಾರೇಶ್ವರ ಕಡೆ ಹೋದರೆ ಇದನ್ನು ತೆಗೆದುಕೊಂಡು ತಾವು ಇಟ್ಕೋಬೋದು ಮನೇಲಿ. ಅದಕ್ಕೇನು ಯಾವ ಥರ ಭಯನೂ ಪಡಬೇಕಾಗಿಲ್ಲ.
ಓ. ಓಕೆ.
ಇನ್ಫ್ಯಾಕ್ಟ್ ನಮ್ಮ ಮನೆಗೆ ಪೇಂಟ್ ಮಾಡೋಕ್ಕೆ ಬರೋ ಒಬ್ಬ ಆಳು ಕೂಡ ನೋಡಿಬಿಟ್ಟು, ಅಮ್ಮ ನನಗೆ ತರಿಸ್ಕೊಟ್ರಿ ಅವ್ನಿಗೆ 4 ದಿವಸ ಬಾಣಲಿಂಗ ಬಂದುಬಿಡ್ತು, ಅವನು ಅದನ್ನು ಇಟ್ಕೊಂಡು ಪಾಪ ಪೂಜೆ ಮಾಡ್ತಾ ಇದ್ದಾನೆ ಅಂತ.
ಹ್ಮ್.
ಸೊ ಅದಕ್ಕೋಸ್ಕರ ಭಕ್ತಿ ಶ್ರದ್ಧೆ ಇದ್ದರೆ ಅದು ದೇವ್ರು ತಾನೇ ಒಂದು ಯಾವುದೋ ರೂಪದಲ್ಲಿ ಬರ್ತಾನೆ. ನರ್ಮದಾ ಒಂದು ರಭಸವಾದ ನದಿ.
ನರ್ಮದಾ ನದಿದ ಶ್ರೇಷ್ಠತೆ ಎಷ್ಟಿದೆ ಅಂದರೆ, ನಾವು ಹೇಳ್ತೀವಿ ನಮಗೆ ನಮ್ಮ ಪಾಪ ತೀರಿಸ್ಕೋಬೇಕು ಅಂದರೆ ಕಾಶಿಗೆ ಹೋಗಿ ಗಂಗೆಯಲ್ಲಿ ಮಿಂದು ಸ್ನಾನ ಮಾಡಬೇಕು ಅಂತೀವಿ.
ಹೌದು.
ಆದರೆ ನರ್ಮದೆಗೆ ನೀನು ಸ್ನಾನ ಕೂಡ ನರ್ಮದಾ ದರ್ಶನ ಮಾತ್ರ ಸಾಕು. ಎಲ್ಲಿಂದ ನೀವು ನರ್ಮದಾ ನೋಡಿದ್ರೆ ಸಾಕು, ಕಣ್ಣಿಂದ ಅವಳಿಗೆ ನೋಡಿ ನಮಿಸಿದ್ರೆ ಸಾಕು, ನಿಮ್ಗೆ ನಿಮ್ಮ ಪಾಪ ಕಳಿಯತ್ತಂತೆ. ಅಷ್ಟು ಪವರ್ಫುಲ್ಲು. ಅಲ್ಲೊಂದು ವರ್ಷಕ್ಕೊಂದ್ಸಲ ಗಂಗೆ ಬರ್ತಾಳಂತೆ ಈ ನರ್ಮದೆಯನ್ನು ನೋಡೋಕ್ಕೆ.
ಓಕೆ.
ಅಲ್ಲೊಂದು ದೊಡ್ಡ ಜಾತ್ರೆ ಎಲ್ಲ ನಡೆಯುತ್ತೆ ಅಷ್ಟ. ಸೊ ತುಂಬ ದೊಡ್ಡ ನದಿ, ತುಂಬ ರಭಸವಾಗಿ ಹರಿತಾಳೆ. ಈ ಓಂಕಾರೇಶ್ವರರು ಅದೊಂದು ಜ್ಯೋತಿರ್ಲಿಂಗ. ಅಲ್ಲಿ ಶಂಕರಾಚಾರ್ಯರಿಗೆ ಅವ್ರ ಗುರು ಸಿಕ್ಕಿ ಅವ್ರ ಲೈಫ್ ಅದು ತುಂಬ ಇಂಪಾರ್ಟೆಂಟ್ ಸ್ಥಳ. ಸೊ ಅಲ್ಲಿ ನರ್ಮದಾ ತುಂಬ ರಭಸವಾಗಿ ಹರಿತಾಳೆ. ಆ ರಭಸಕ್ಕೆ ಕೆಳಗಿನ ಕಲ್ಲುಗಳೆಲ್ಲ ತಾನಾಗೇ ಗುಂಡಗಾಗ್ಬಿಡುತ್ತಂತೆ ಈ ಎಲಿಪ್ಸಾಯ್ಡ್ ಶೇಪ್ನಲ್ಲಿ.
ಲಿಂಗದ ಶೇಪ್.
ಈ ಲಿಂಗದ ಇದರಲ್ಲಿ ನಮ್ಮ ಲಿಂಗದ ಬರುತ್ತಲ್ಲ ಮೇಲ್ಗಡೆ, ಹಾಗೆ ಇದಾಗ್ಬಿಡುತ್ತಂತೆ. ಸೊ ಅದನ್ನು ಬಿಸಿಲು ಕಾಲದಲ್ಲಿ ಸ್ವಲ್ಪ ನೀರು ಕಡಿಮೆ ಆದಾಗ ಅಲ್ಲಿನ ಇದಕ್ಕೆ ಅಂತ ಜನರು ಇದನ್ನೇ ಒಂದು ವೃತ್ತಿ ಮಾಡ್ಕೊಂಡಿರೋರು ಹೋಗಿ ಕಲ್ಲುಗಳನ್ನೆಲ್ಲ ತೆಗೆದು, ಆ ರೌಂಡಾಗಿರೋ ಕಲ್ಲುಗಳನ್ನ ತೆಗೆದು ಅದನ್ನು ಸ್ವಲ್ಪ ಪಾಲಿಷ್ ಮಾಡಿ ಅದಕ್ಕೆ ಕೆಳಗಿನ ಪಾಣಿಪೀಠ ಬೇರೆ ಕಲ್ಲಿಂದ ಮಾಡಿ ಅವರು ಅಲ್ಲಿ ಮಾರ್ತಾರೆ, ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಎಲ್ಲ ಸೈಜು ಇಷ್ಟು ದೊಡ್ಡ ದೊಡ್ಡದಿಂದ ಅದು ಏನಂದ್ರೆ ಆ ಮೇಲ್ಗಡೆ ಭಾಗ ನೀವು ಲಿಂಗದಿಂದ ಸಪ್ರೇಟ್ ಮಾಡ್ಬೋದು. ನಾರ್ಮಲಿ ನೀವು ಎಲ್ಲಾದರೂ ಲಿಂಗದಲ್ಲ ಮೇಲ್ಗಡೆ ಭಾಗ ಇರ್ತಲ್ಲ, ಅದು ಆ ಪಾಣಿಪೀಠಕ್ಕೆ ಫಿಕ್ಸ್ ಆಗಿರುತ್ತೆ ಆ ಲಿಂಗ. ಇದು ತೆಗಿಬೋದು ನಾವು, ಹಾಗಿರತ್ತೆ ಒಂದು ಕಲ್ಲು ಈ ಕಡೆ ಈ ಕಡೆ ಹೇಗೆ ಬೇಕಾದ್ರೂ ತಿರುಗಿಸಿಡ್ಬೋದು. ಅದು ಮಾತ್ರ ಇಲ್ಲ, ಆ ಕಲ್ಲುಗಳು ಅಲ್ಲಿ ನ್ಯಾಚುರಲ್ ಆಗಿ ಸಿಗೋದ ಒಂದೊಂದು ಕಲ್ಲು ಒಂದೊಂದು ಕಲ್ಲು, ಒಂದು ಕೆಂಪಗಾಗಿರುತ್ತೆ, ಒಂದು ಕಪ್ಪಗಿರುತ್ತೆ, ಒಂದು ಗ್ರೇ ಇರುತ್ತೆ, ಒಂದೊಂದು 2-3 ಕಲರ್ ಎಲ್ಲ ಇರುತ್ತೆ. ಇನ್ಫ್ಯಾಕ್ಟ್ ನನಗೊಂದು ಲಿಂಗ ಬಂತು, ಅದರಲ್ಲಿ ಗ್ರೇ ಆ್ಯಂಡ್ ಬ್ಲ್ಯಾಕ್ ಮಿಕ್ಸ್ಡು, ತುಂಬ ಚೆನ್ನಾಗಿದೆ. ಅದು ನನ್ನ ಮಗನ ಮನೆ, ನನ್ನ ಮಗನಿಗೆ ಕೊಟ್ಟೆ ನಾನು. ಹಾಗೆ ಎಲ್ಲ ಇದು ತುಂಬ ವೆರೈಟಿ ಆಫ್ ಸೈಜಸ್ಸು, ಕಲರ್ಸ್ ಎಲ್ಲ ಬರುತ್ತೆ. ಆದರೆ ಇವ್ರು ಕೊಡ್ತಾ ಇರೋದು ಒಂದಿಷ್ಟು, ನಾವು ಆ ಲಿಂಗನ ಕೈನಲ್ಲಿ ಇಟ್ಕೊಂಡು ಈ ಮುಷ್ಟಿಲಿರಬೇಕು ಅಷ್ಟು ಅಂತ ಒಂದು 4 ಇಂಚಸ್ದು ಅವ್ರು ಕೊಟ್ಟು ಕಳಿಸ್ತಾರೆ. ನೀವು ಇದು ರವಿಶಂಕರ್ಗೆ ಬರೀ ಇಂಥ ಅಡ್ರೆಸ್ಸು, ಇಂಥ ಫೋನ್ ನಂಬರು, ಅವ್ರದ್ದು ವಾಟ್ಸಪ್ ನಂಬರು ಅಂತ ಹೇಳಿದ್ರೆ ಸಾಕು. ಅವರು ಅವರ ಅವ್ರ ಏಜೆಂಟ್ಸ್ ಯಾರಿದ್ದಾರೋ ಇದೆ ಓಂಕಾರೇಶ್ವರ ಅವ್ರಿಗೆ ಹೇಳ್ತಾರೆ. ಆ ಏಜೆಂಟ್ ಸ್ಟ್ರೈಟಾಗಿ ನಿಮಗೆ ಕೊರಿಯರ್ ಮಾಡ್ತಾರೆ.
ಓಕೆ.
ನೀವೇನು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಇಂಥ ಒಂದು ಪುಣ್ಯ ಕಾರ್ಯ ನಡೀತಾ ಇದೆ ನಮ್ಮ ದೇಶದಲ್ಲಿ. ಒಬ್ಬರು ರವಿಶಂಕರನ್ನವರು ವೈಜಾಗ್ನಲ್ಲಿದ್ದಾರೆ. ಅವರು ಒಂದು ಟ್ರಸ್ಟ್ ಇಟ್ಕೊಂಡ್ರೆ, ಬಿಲ್ವಪತ್ರ ಟ್ರಸ್ಟ್ ಅಂತ. ಅವರು ಆ ಟ್ರಸ್ಟ್ ಮೂಲಕ ಇದೊಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಏನು ಅಂದರೆ, ಇಂಥ ನರ್ಮದಾ ಬಾಣಲಿಂಗಗಳನ್ನ ಮನೆಮನೆಗೂ ತಲುಪಿಸೋಕೆ.
ಏನು ದುಡ್ಡು ತೆಗೆದುಕೊಳ್ತಾ ಇಲ್ಲ, ಕೊರಿಯರ್ ಚಾರ್ಜಸ್ ಕೂಡ ತೆಗೆದುಕೊಳ್ತಾ ಇಲ್ಲ. ಸೊ ಅಂತ ಗೊತ್ತಾಯಿತು. ಸೊ ನಾನು ಅವ್ರ ಪರಿಚಯ ಮಾಡಿಕೊಂಡೆ ಫೋನಲ್ಲಿ. ನಾನಂದೆ ಹೀಗೆ ನಮ್ಮ ಮನೇಲಿ ಕೇಳ್ತಾ ಇದ್ರೆ ಏನು ಕಳಿಸ್ತೀರಂತ ಕಳಿಸು. ಸೊ ಆವತ್ತು ಶುರುವಾಗಿದ್ದು ಎಷ್ಟೊಂದು ಜನ ನಮ್ಮಲ್ಲೇ ನೋಡಿ ನೋಡಿ ಆ ಲಿಂಗ ನಮ್ಗೆ ನರ್ಮದಾ ಬಾಣಲಿಂಗ ಬೇಕು, ನರ್ಮದಾ ಬಾಣಲಿಂಗ. ಇವತ್ತಿಗೆ ನಾನು ಎಣ್ಸೋಕ್ಕಾಗ್ತಾ ಇಲ್ಲ, ಬಟ್ ಹತ್ರ ಹತ್ರ 75ಕ್ಕೂ ಮೇಲೆ ಬಾಣಲಿಂಗಗಳು ನನ್ನ ಮೂಲಕ ಆ ಬಿಲ್ವಪತ್ರ ಟ್ರಸ್ಟು ರವಿಶಂಕರಿಂದ ಬಂದು ಮನೆಗಳಿಗೆ ಹೋಗಿ 75ಕ್ಕೂ ಸಾಕಷ್ಟು ಮನೆಗಳಿಗೆ ಈ ಬಾಣಲಿಂಗಗಳು ಹೋಗಿದೆ.
ಹ್ಮ್ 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 ಹ್ಮ್
ಇವತ್ತು 75 ಮೇಲೆ ಮನೆಗಳಲ್ಲಿ ಅಲ್ಲಿ ಈಶ್ವರನ ಪೂಜೆ ನಡೀತಾ ಇದೆ. ತೆಗೆದುಕೊಂಡವರೆಲ್ಲ ತುಂಬ ಸಂತೋಷ ಪಡ್ತಾರೆ. ಅದು ಮಾತ್ರ ಅಲ್ಲ, ಆ ಬಿಲ್ವಪತ್ರ ಟ್ರಸ್ಟಿಂದ ಅವರು ಈ ಬಿಲ್ವ ಸಸಿಗಳನ್ನೆಲ್ಲ ಎಲ್ರಿಗೂ ಫ್ರೀಯಾಗಿ ಕೊಡ್ತಾರೆ, ಅನ್ನದಾನ ಮಾಡ್ತಾರೆ, ಬಟ್ಟೆ ಎಲ್ರಿಗೂ ವಸ್ತ್ರ ಕೊಡ್ತಾರೆ.
ಹ್ಮ್ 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 ಹ್ಮ್.
ಅದು ಮಾತ್ರ ಅಲ್ಲ, ತುಂಬ ವಯಸ್ಸಾದವರು ಚಪ್ಪಲಿ ಶೂಸ್ ಮೊದಲ್ಕೊಂಡು ದಾನ ಮಾಡ್ತಾರೆ ಅವರು.
ಓ.
ಅಷ್ಟು ಕೆಲಸ ಅವ್ರು ಮಾಡ್ತಾರೆ. ದಿನಾ ಮನೇಲಿ ಹೋಮ ಮಾಡ್ತಾರೆ ಅವರು.
ಹ್ಮ್ ಹ್ಮ್
ಅಂಥ ಮಹಾತ್ಮರು ಇದ್ದಾರೆ.
ಹ್ಮ್
ಅದೆಲ್ಲ ಅವ್ರ ಬಗ್ಗೆ ತಿಳ್ಕೊಬೇಕು. ಒಂದು ದಿವಸ ಅವ್ರಿಗೆ ಒಂದೇನು ಕೇಳಿಲ್ಲ, ಆದರೆ ನನಗೆ ಒಂದೇ ಸಂಕೋಚ ಆಯಿತು, ಇವ್ರ ಹತ್ರ ಇಷ್ಟೊಂದು ನಾವು ತರಿಸ್ಕೊಂಡು ಸುಮ್ಮನೆ ಇದ್ರಾಗಲ್ಲ ಅಂತ. ನಾನು ಫಸ್ಟ್ ಒಂದು 5-6 ಲಿಂಗ ಬಂದಾಗ ನಾನು ಆನ್ಲೈನ್ ನೋಡಿದೆ ಕೂಡ. ಆನ್ಲೈನ್ ನೋಡಿದಾಗ ಒಂದೊಂದು ಲಿಂಗಕ್ಕೂ 1000 2000 ಆಗುತ್ತೆ ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ರೆ.
ಹ್ಮ್ ಹ್ಮ್
ಸೊ ನಾನು ನನ್ನ ಕೈಲಾಗಿದ್ದು ಒಂದು 500 ರೂಪಾಯಿ ಅಂತ ಲಿಂಗಕ್ಕಿಟ್ಟು ನಾನು ಫಸ್ಟ್ ಒಂದು 10-15 ಲಿಂಗಕ್ಕೆ ನಾನೇ ದುಡ್ಡು ಕಳಿಸ್ಕೊಟ್ಬಿಟ್ಟೆ.
ಹ್ಮ್ ಹ್ಮ್.
ಆಮೇಲಿಂದ ಕೆಲವ್ರು ಬರೋರು ಕೇಳ್ತಾಯಿದ್ರು, ನಾ ಆಂಟಿ ಏನಾದರೂ ಕೊಡ್ಬೇಕಂದ್ರೆ ನಾನು ನಿಮ್ಮ ಕೈಲಾಗಿದ್ದು ಕೊಡಿ, ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ ಅಂತ.
ಸರಿ.
ಸೊ ಇವಾಗ ಯಾರಾದರೂ ಬಂದರೆ ಅವ್ರಿಗೆ ಹೇಳ್ತೀನಿ, ನಿಮ್ಮ ಕೈಲಾಗಿದ್ದು 500 1000 ಕೊಡಿ, ಅದ್ರ ಜೊತೆಗೆ ನಾನು ದುಡ್ಡು ಮಾಡಿ. ಅವರೊಂದು ಟ್ರಸ್ಟ್ ನಡೆಸ್ತಾ ಇದ್ದಾರೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರ ಸ್ಲೋಗನ್ನೇ ಏನು ಅಂದರೆ ಗರ್ ಗರ್ ಮಹಾದೇವ್ ಅಂತ, ಒಂದೊಂದು ಮನೇಲಿ ಮಹಾದೇವನ ಪೂಜೆ ಆಗಬೇಕು ಅಂತ.
ಹ್ಮ್ ಹ್ಮ್
ಈ ಒಂದು ಅವರು ಅಭಿಪ್ರಾಯ ಇಟ್ಕೊಂಡು ಫ್ರೀಯಾಗಿ ಎಲ್ರಿಗೂ ಲಿಂಗಗಳು ತಲುಪಿಸ್ತಾ ಇದ್ದಾರೆ.
ಹ್ಮ್.
ಸೊ ಇದನ್ನು ಜನರಿಗೆ ಗೊತ್ತಾಗಬೇಕು. ಫೇಸ್ಬುಕ್ನಲ್ಲಿ ಬೇಕಾದ್ರೆ ನೋಡಿ, ಬಿಲ್ವ ಪತ್ರ ಟ್ರಸ್ಟ್ ಅಂತ ಇದೆ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್
ಸೊ ನಾನು ಒಂದು ನಿಮಿತ್ತ ಅಷ್ಟೆ, ನಾನು I was only a channel.
hmm ಹ್ಮ್
ಯಾರೋ ದೇವರ ಅದೇ ನನಗೆ ಒಂದು ಸುಯೋಗ ಕೊಟ್ಟ ಅಷ್ಟೇ ತರಿಸ್ಕೊಡೋದು. ಆದರೆ ಈ ಒಂದದಲ್ಲಿ ಒಂದು 75 ಮೇಲೆ ಮನೆಗಳಲ್ಲಿ ಇವತ್ತು ಆ ನರ್ಮದಾ ಬಾಣಲಿಂಗ ಸೇರಿಕೊಂಡು ಎಲ್ಲರ ಮನೇಲಿ ಪೂಜೆ ನಡೀತಾ ಇದೆ ಅನ್ನೋದು ಒಂದು, ಅದು ನನಗೆ ಒಂದು ತುಂಬ ಸಂತೋಷ.
ಹ್ಮ್.
ಸೊ ಹೇಗೆ ನಾನು ಹೇಳಿದ, ದೇವಿ ನಮ್ಮನ್ನು ಶಿವನ ಹತ್ರ ಕರ್ಕೊಂಡೋಗ ಶಿವನ್ನು ಪೂಜೆನೂ ಮಾಡಿಸ್ತಾಳೆ, ಶಿವನ ಬಗ್ಗೆ ಯೋಚನೆ ಮಾಡೋಕ್ಕೆ ನಮಗೆ ಒಂದು ಆಪರ್ಚುನಿಟಿ ಕೊಡ್ತಾಳೆ ಅನ್ನೋಕ್ಕೆ ಇದೊಂದು ಇದು ಅನುಭವ. ದೇವರ ಬಾಣಲಿಂಗ ನಮ್ಮ ಮನೇಲಿದ್ದಾನೆ, ಎಲ್ಲರಿಗೂ ಒಳ್ಳೆಯದಾಗಿದೆ, ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ನನ್ನ ಈ ಕಡೆ ಬೀಗರು, ಆ ಕಡೆ ಬೀಗರು, ಸಾಕಷ್ಟು ಫ್ರೆಂಡ್ಸ್ ಎಲ್ಲ ಒಂದೊಂದು ಸಲ 5-10 ತರಿಸ್ಕೊಟ್ಟಿದ್ದು, ಎಲ್ಲರೂ ಪೂಜೆಗಳು ಮಾಡಿಕೊಂಡು ತೃಪ್ತಿಯಾಗಿದ್ದಾರೆ. ಅಷ್ಟೇ ಅವನ ಕೃಪೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ.